Hi all, welcome back to my channel. ಇವತ್ತಿನ ವಿಡಿಯೋ ಮೂಲಕ ಸಿಂಪಲಾಗಿ ಮೆಹಂದಿ ಯಾವ ಥರ ಮನೆಯಲ್ಲೇ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ಏನಾದರೂ ಸಡನ್ನಾಗಿ ಪ್ರೋಗ್ರಾಮ್ ಹೋಗಬೇಕು ಅಂದಾಗ, ಇಲ್ಲಾಂದರೆ ಮಕ್ಕಳಿಗೆ ಏನಾದರೂ ಸಡನ್ನಾಗಿ ನಾವು ಮೆಹಂದಿ ಹಾಕಬೇಕು ಏನಾದರೂ ಫಂಕ್ಷನ್ ಇರೋವಾಗ ಅನ್ನೋವಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ತುಂಬ ಡಾರ್ಕಾಗಿ ಬರುತ್ತೆ. ತುಂಬ ಈಸಿ ಕೂಡ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಥರ ಕೆಮಿಕಲ್ದು ಆ ಥರ ಏನೂ ಇಲ್ಲ. ಸಿಂಪಲ್ಲಾಗಿ ಮನೇಲಿರೋ ಪದಾರ್ಥಗಳಿಂದಲೇ ಆರಾಮಾಗಿ ಮಾಡ್ಕೋಬೋದು. ಇದು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಏನಾದರೂ ಫಂಕ್ಷನ್ಸ್ ಇದ್ದರೆ ಸಡನ್ನಾಗಿ ಏನಾದರೂ ಮಾಡ್ಕೋಬೇಕು, ಇಲ್ಲಾಂದರೆ ಸ್ಟೋರ್ ಕೂಡ ಇಟ್ಕೊಂಡು ಮಾಡ್ಕೋಬೋದು. ತುಂಬ ಸಿಂಪಲ್ಲಾಗಿ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆದರೆ ನಾನು ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಟೀ ಪೌಡ್ರ್ ಅನ್ನೋದು. ಟೀ ಪೌಡ್ರನ್ನು ತಗೋತಾ ಇದ್ದೀನಿ. ಟೀ ಪೌಡ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಮೆಹಂದಿಗೆ. ಮೆಹಂದಿಗೇ ಅಲ್ಲ, ಇದು ನಮ್ಮ ಹೇರ್ಸ್ ಕೂಡ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಕಲರ್ ಅನ್ನೋದು ಕೊಡುತ್ತೆ. ಇದು ತುಂಬ ಯೂಸ್ ಆಗುತ್ತೆ. ಹೇರ್ಸ್ ಕೂಡ ಅಷ್ಟೇ ಸ್ಮೂತಾಗಿ ತುಂಬ ಕಲರಾಗಿ ಬರುತ್ತೆ ಟೀ ಪೌಡ್ರಿಂದ. ನಾನು ಫಸ್ಟ್ ಆದರೆ ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಡು ಬೌಲ್ ತೊಗೊಂಡು ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಟೀ ಪೌಡ್ರನ್ನು ಸೇರಿಸ್ಕೊತಾ ಇದ್ದೀನಿ. ನಾವು ಯಾವುದೇ ಬ್ರ್ಯಾಂಡ್ ಹಾಕ್ಕೋಬೋದು, ಈ ಥರನೇ ಅಂತಿಲ್ಲ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಒಂದು ಚಕ್ಕೆ ಅನ್ನೋದು ಒಂದು ಸ್ವಲ್ಪ ನಾಲ್ಕರಿಂದ ಐದು ಪೀಸನ್ನು ಚಿಕ್ಕ ಚಿಕ್ಕದಾಗಿರೋದು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಲೋಟ ಬರುತ್ತಲ್ಲ, ನಾವು ಟೀ ಕುಡಿತೀವಲ್ಲ, ಆ ಲೋಟದಷ್ಟು ಒಂದು ಲೋಟ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಲೋಟ ಆದರೆ ಸಾಕಾಗುತ್ತೆ, ಜಾಸ್ತಿ ನೀರು ಕೂಡ ಹಾಕ್ಕೋಬಾರ್ದು. ಒಂದು ಲೋಟ ಅಷ್ಟು ನೀರು ಹಾಕಿದ್ರೆ ಇಷ್ಟಿದ್ರೆ ಸಾಕಾಗುತ್ತೆ. ನೋಡ್ಕೊಂಡು ಕ್ವಾಂಟಿಟಿ ಏನಾದರೂ ಜಾಸ್ತಿ ಜನ ಮಕ್ಕಳಿದ್ರೆ, ಜನ ಜಾಸ್ತಿ ಜನ ನಾವೇನಾದರೂ ಹಾಕ್ಕೋಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಟೀ ಪೌಡ್ರ್ ಎಲ್ಲದು. ಇಲ್ಲಾಂದರೆ ಒಬ್ರಿಗಾದರೆ ಕರೆಕ್ಟಾಗಿ ಸರೋಗುತ್ತೆ, ಒಂದು ಇಬ್ಬರಿಗೆ ಒಬ್ರಿಗಾದ್ರೆ ಸರೋಗುತ್ತೆ. ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನಾವು ಒಂದು ಲೋಟ ಅಷ್ಟು ನೀರು ಹಾಕಿರ್ತೀವಲ್ಲ, ಅದು ಒಂದು ಮುಕ್ಕಾಲು ಲೋಟ ಬರೋವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಆವಾಗ ನಮಗೆ ತುಂಬ ಚೆನ್ನಾಗಿ ಕಲರ್ ಅನ್ನೋದು ಬರುತ್ತೆ. ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಪಾತ್ರೆ ಕೂಡ ತುಂಬ ಸೀದೋಗ್ಬಿಡುತ್ತೆ, ಮತ್ತು ಅದು ಕೂಡ ಬೇಗ ಡ್ರೈ ಆಗಿಬಿಡುತ್ತೆ. ನಾವು ಹಾಕಿರೋದು ಸ್ವಲ್ಪ ನೀರು ಹಾಕಿರ್ತೀವಲ್ಲ, ಅದು ಬೇಗ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಫುಲ್ ಡ್ರೈ ಡ್ರೈ ಆಗಿಬಿಡುತ್ತೆ ನಮಗೆ. ಅದಕ್ಕೆ ಲೋ ಫ್ಲೇಮಲ್ಲಿದ್ದು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟೆ ನಾವು ಇದನ್ನು ಕುದಿಸ್ಕೊಳ್ಳೋದ್ರಿಂದ ಕಲರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಪಾತ್ರೆ ಅನ್ನೋದು ಕೂಡ ಸೀದೋದಿಲ್ಲ. ನಾವು ಪಾತ್ರೆ ತೊಳಿಬೇಕು ಅನ್ನೋದು ತುಂಬ ಈಸಿಯಾಗೇ ಇರುತ್ತೆ. ಇದನ್ನು ಕಲಿಸ್ಕೊಂಡು ನೋಡಿ, ಒಂದು ಲೋಟ ಹಾಕ ಹಾಕಿದ್ವಲ್ಲ, ಇದು ಕಾಲು ಲೋಟ ಆಗಷ್ಟು ಅಷ್ಟು ಫುಲ್ ಎಲ್ಲ ಇದಾಗೈತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಅದನ್ನು ಈ ಥರ ಒಂದು ಚಿಕ್ಕದೊಂದು ಬೌಲ್ ತೊಗೊಂಡು ಫಿಲ್ಟರ್ ತೊಗೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ಟೋರ್ ಮಾಡ್ಕೊಂಡು ಕೂಡ ಆರಾಮಾಗಿ ಇಟ್ಕೋಬೋದು. ಒನ್ ಮಂತ್ವರೆಗೂ ಆರಾಮಾಗಿ ನಾವು ಸ್ಟೋರ್ ಮಾಡ್ಕೋಬೋದು ಫ್ರಿಜ್ಜಲ್ಲಿ. ಇದು ಆವಾಗ ಸಡನ್ನಾಗಿ ನಾವು ಆರಾಮಾಗಿ ಹಾಕ್ಕೊಂಡು ನಾವು ಮೆಹಂದಿ ಅನ್ನೋದು ಹಾಕ್ಕೋಬೋದು. ನಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ನಾವು ಸ್ಟೋರ್ ಮಾಡ್ಕೊಂಡು ಕೂಡ ಆರಾಮಾಗಿ ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಐತೆ ಅಂದ್ಬಿಟ್ಟು ಅಂತ. ನಾವು ಟೀ ಪೌಡ್ರ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಅನ್ನೋದು ಬರುತ್ತೆ. ಇದರಲ್ಲೇ ಸ್ವಲ್ಪ ನಾವು ಹೇರ್ಸ್ ಕೂಡ ಹಾಕೋದ್ರಿಂದ ಕೂಡ ಕಲರ್ ಅನ್ನೋದು ತುಂಬ ಶೈನಿಯಾಗಿ ಬರುತ್ತೆ. ಇನ್ನೊಂದು ಚಿಕ್ಕ ಬೌಲ್ ತೊಗೊಂಡು ನಮಗೆ ಮಾಮೂಲಿ ಸಿಗುತ್ತಲ್ಲ ನ್ಯಾಚುರಲ್ ಅದು ಹೆನ್ನ ಪೌಡ್ರು, ಅದನ್ನು ನಾನು ಒನ್ ಟೇಬಲ್ ಸ್ಪೂನಷ್ಟು ತಗೋತಾ ಇದ್ದೀನಿ. ಮಾಮೂಲಿ ಯಾವುದಾದ್ರೂ ಪರವಾಗಿಲ್ಲ. ಅದಕ್ಕೆ ನಾವು ಟೀ ಪ ಇದನ್ನು ಕಾಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಡಿಕಾಷನ್ ಥರ, ಅದಕ್ಕೆ ಒಂದು ನೋಡ್ಕೊಂಡು ನೋಡಿಕೊಂಡು ಒಂದು ಸ್ವಲ್ಪ ನೀ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ನಮಗೆ ಕೋನ್ ಬರುತ್ತಲ್ಲ, ನಮಗೆ ಯಾವ ಥರ ಲಿ ಲಿಕ್ವಿಡ್ ಥರ ಬೇಕಾ ಸ್ವಲ್ಪ ಗಟ್ಟಿ ಥರ ಬೇಕಾ ನೋಡಿಕೊಂಡು ನಮಗೆ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ಚೆನ್ನಾಗಿ ತುಂಬಾ ಬೇಗ ಬರೀ ಹತ್ತು ನಿಮಿಷದಲ್ಲಿ ಆರಾಮಾಗಿ ನಾವು ಮೆಹಂದಿ ಅನ್ನೋದು ರೆಡಿ ಮಾಡ್ಕೋಬೋದು. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹೊತ್ತು ಇಟ್ಕೊಳ್ಳೋ ಅಷ್ಟು ಇಲ್ಲ. ನೈಟ್ ಹೊತ್ತು ಒಬ್ಬೊಬ್ರು ನೈಟ್ ಹಾಕ್ಕೊಂಡು ಡೇ ಫುಲ್ ಇಟ್ಕೊಂಡು ಡೇ ಫುಲ್ ಇಟ್ಟಿರ್ತಾರೆ, ನೈಟ್ ಫುಲ್ ಇಟ್ಟಿರ್ತಾರೆ. ಆ ಥರ ಇಡೋಷ್ಟು ಅವಶ್ಯಕತೆಯೇ ಇಲ್ಲ. ಬರೀ ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಡಾರ್ಕ್ ಆಗುತ್ತೆ. ಈ ಅದಕ್ಕಿದ್ರೆ ಸಾಕಾಗುತ್ತೆ ನಮಗೆ. ಸೇಮ್ ಕ್ರೀಮ್ ಥರ ಬರುತ್ತಲ್ಲ ಆ ಥರ ಇದ್ದರೆ ಸಾಕು. ಇಲ್ಲಾಂದರೆ ನಮ್ಗೆ ಗಟ್ಟಿ ಥರ ಬೇಕು ಅಂದರೆ ಇನ್ನು ಸ್ವಲ್ಪ ಗಟ್ಟಿ ಕೂಡ ನಾವು ಹಾಕ್ಕೋಬೋದು. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಓವರ್ ನೈಟ್ ಹಾಗೆ ಇಟ್ಬಿಡಬೇಕು. ನಾವೇನಾದರೂ ಮಾರ್ನಿಂಗ್ ನಾವು ಹಾಕ್ಕೋಬೇಕು ಮೆಹಂದಿ ಅಂದರೆ ನೈಟ್ ಕೈ ಥರ ಮಾಡಿಬಿಟ್ಟು ಕಲಿಸ್ಬಿಟ್ಟು ಇಟ್ಬಿಡಿ. ಇಲ್ಲಾಂದರೆ ನೈಟ್ ಹಾಕ್ಕೋಬೇಕು ಅಂದರೆ ಮಾರ್ನಿಂಗೇ ಕಲಿಸ್ಬಿಟ್ಟು ಇಟ್ಬಿಟ್ರೆ ನಮಗೆ ಬೇಗ ಬ ಜಾಸ್ತಿ ಹೊತ್ತು ನಾವು ಇಡುವಷ್ಟು ಅವಶ್ಯಕತೆ ಇಲ್ಲ. ನಾವು ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ನಾನು ಒಂದು ಸಿಕ್ಸ್ ಅವರ್ಸ್ ಇಟ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಕಲರ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ನಾನು ಒಂದು ಬಡ್ಸ್ ತೊಗೊಂಬಿಟ್ಟು ನಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ನಾವು ಆರಾಮಾಗಿ ಹಾಕ್ಕೋಬೋದು. ಇದೇ ಥರ ಡಿಸೈನ್ ಅಲ್ಲ, ಅವ್ರಿಗೆ ಯಾವ ಥರ ಬರುತ್ತೋ ಆ ಥರ ತುಂಬ ಚೆನ್ನಾಗಿ ಬರೀ ಹತ್ತು ನಿಮಿಷದಲ್ಲಿ ಆರಾಮಾಗಿ ಹಾಕ್ಕೊಂಬಿಡ್ಬೋದು. ಇದು ಮಕ್ಕಳಿಗಾದರೆ ತುಂಬಾ ಯೂಸ್ ಆಗುತ್ತೆ. ನಾವೇನೋ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ, ಹೆಣ್ಣು ಅದರಲ್ಲಿ ಹೆಣ್ಮಕ್ಳಿದ್ರೆ ಏನೋ ಒಂದು ಮಾಡ್ತಾ ರೆಡಿ ಮಾಡ್ತಾ ಇರ್ತೀವಿ, ಅಂಥವ್ರಿಗಾದರೆ ಇನ್ಸ್ಟೆಂಟಾಗಿ ಆರಾಮಾಗಿ ಹಾಕ್ಕೊಂಬಿಡ್ಬೋದು. ಅವ್ರಿಗೂ ನೋಡೋಕೆ ಕೂಡ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳಿರೋರ್ಗಾದರೆ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಆಚೆಯಿಂದ ತಂದ್ಬಿಟ್ಟು ಹಾಕೋ ಬದಲು ಈ ಥರ ಮನೆಯಲ್ಲೇ ಮಾಡಿಬಿಟ್ಟು ಆರಾಮಾಗಿ ಹಾಕ್ಕೋಬೋದು. ನಿಮ್ಗೆ ಹಂಗೂ ಒಬ್ಬೊಬ್ಬರಿಗೆ ಹೆನ್ನ ಅದು ಆಚೆಯಿಂದ ತಂದಿರ್ತೀರಲ್ಲ ಹೆನ್ನ ಪೌಡ್ರು ಅನ್ಬೋದು, ನಿಮ್ಗೆ ಅಷ್ಟು ರೋಟಿದ್ರೆ ಅದ್ರ ಜೊತೆಗೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಬೇಕಾದರೆ ನಮ್ಮ ಕುಂಕುಮ ಬರುತ್ತಲ್ಲ, ನಮ್ಮ ಮನೇಲಿ ಯಾವುದು ಯಾವುದು ಕುಂಕುಮ ಯೂಸ್ ಮಾಡ್ತೀವಿ ಡಾರ್ಕ್ದು, ಅದನ್ನು ಹಾಕ್ಬಿಟ್ಟು ಆರಾಮಾಗಿ ನಾವು ಮಾಡ್ಕೋಬೋದು. ಕುಂಕುಮ ಹಾಕಿದ್ರೆ ಒಂದು ಟೂ ಡೇಸ್ ಇರುತ್ತೆ ಅಷ್ಟೇ, ಬಟ್ ಹೆಣ್ಣೆ ಹಾಕೋದ್ರಿಂದ ಒಂದು ಟೆನ್ ಡೇಸ್ ಆರಾಮಾಗಿರುತ್ತೆ. ನಾವು ಆ ಥರ ಚಿಕ್ಕ ಮಕ್ಳಿಗೆ ಏನಾದರೂ ಹಾಕಬೇಕು ಅಂದರೆ ಎಣ್ಣೆ ಪೌಡ್ರ್ ಸ್ಕಿಪ್ ಮಾಡಿಬಿಟ್ಟು ಕುಂಕುಮ ಹಾಕ್ಕೊಳ್ಳಿ ಅದ್ರ ಅದ್ರ ಬದಲಾಗಿ. ಆವಾಗ ನಮಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಅನಿಸೋದಿಲ್ಲ. ಇಲ್ಲ ಬೇಡ ಅಂದರೆ ದೊಡ್ಡವರಾದರೆ ಆರಾಮಾಗಿ ಈ ಥರ ಯೂಸ್ ಮಾಡ್ಕೋಬೋದು. ಬಟ್ ತುಂಬಾ ಯೂಸ್ ಆಗುತ್ತೆ. ಬರೀ ಹತ್ತು ನಿಮಿಷದಲ್ಲಿ ಆರಾಮಾಗಿ ಹಾಕ್ಕೊಂಬಿಡ್ಬೋದು. ನಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಇದನ್ನು ಇದು ಕೋ ಮೆಹಂದಿ ಅನ್ನೋದು ತುಂಬ ಡಾರ್ಕಾಗಿ ಬರುತ್ತೆ. ತುಂಬ ಜಾಸ್ತಿ ಹೊತ್ತು ನಾವು ಇರ್ ಟೈಮಿಲ್ಲ, ನಾವು ಬೇಗ ಬೇಗ ಹಾಕ್ಕೋಬೇಕು ಹಾಕ್ಕೋಬೇಕು ನಮ್ಮ ಫಂಕ್ಷನ್ಗೆ ಏನಾದರೂ ಹೋಗಬೇಕು ಅಂದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ. ತುಂಬ ಚೆನ್ನಾಗಿ ನಮಗೆ ಮೆಹಂದಿ ಅನ್ನೋದು ಬರುತ್ತೆ. ತುಂಬ ಡಾರ್ಕಾಗಿ ಕೂಡ ಇರುತ್ತೆ. ನಾನು ಹತ್ತು ನಿಮಿಷ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ, ಜಾಸ್ತಿ ಹೊತ್ತು ಕೂಡ ಇಲ್ಲ, ಹತ್ತು ನಿಮಿಷ ಕೂಡ ನಾನು ಇಟ್ಟಿಲ್ಲ.
ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದೆಲ್ಲ ಫುಲ್ ಇನ್ನೂ ಅಂಟಂಟು ಥರನೇ ಐತೆ. ನಾನೊಂದು ಎಂಟು ನಿಮ್ ಏಳು ನಿಮಿಷ ಎಂಟು ನಿಮಿಷ ಇಟ್ಟಿದ್ದಷ್ಟೇ. ಅದು ತೊಳ್ದು ತೋರಿಸ್ತಾ ಇದ್ದೀನಿ ಎಷ್ಟು ಬೇಗ ಮೆಹಂದಿ ಕಲರ್ ಅನ್ನೋದು ಆಗೈತೆ ಅಂತ. ತುಂಬ ಡಾರ್ಕಾಗಿ ಬೇರೆ ಆಗುತ್ತೆ. ನಾವು ಸ್ವಲ್ಪ ಹೊತ್ತು ಒಂದು ಟೂ ಅವರ್ಸ್ ಏನಾದರೂ ಇಟ್ಬಿಟ್ಟಿವಿ ಅಂದರೆ ಫುಲ್ ಡಾರ್ಕ್ ಆಗಿಬಿಡುತ್ತೆ. ಬಟ್ ಕುಂಕುಮ ಹಾಕಿದ್ರೆ ಏನಾಗುತ್ತೆ ಅಂದರೆ ಡಾರ್ಕ್ ಇರುತ್ತೆ, ಬಟ್ ಜಾಸ್ತಿ ಹೊತ್ತು ಒಂದು ಜಾಸ್ತಿ ದಿನ ಇರೋದಿಲ್ಲ. ಮಕ್ಕಳಿಗಾದರೆ ನಿಮಗೆ ಬೇಡ ಎಣ್ಣೆ ಪೌಡ್ರು ಬೇಡ ಅಂದರೆ ಕುಂಕುಮನೇ ಯೂಸ್ ಮಾಡ್ಕೊಳ್ಳಿ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಆಗೈತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಡಾರ್ಕಾಗುತ್ತೆ. ನಾನು ಬರೀ ಹತ್ತು ನಿಮಿಷ ಕೂಡ ಇಟ್ಟಿಲ್ಲ. ನೀವು ಬೇಕಾದರೆ ಟೈಮ್ ಏನಾದರೂ ಇದ್ದರೆ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ಮತ್ತೆ ನೀವು ಕೈ ತೊಳೀರಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ. ಅದು ಹೋಗ್ತಾ ಹೋಗ್ತಾ ತುಂಬ ಡಾರ್ಕ್ ಆಗುತ್ತೆ. ನಾವು ಒಂದು ಹತ್ತು ನಿಮಿಷ ತೊಳೆದ್ರಲ್ಲಿ ಸ್ವಲ್ಪ ಲೈಟಾಗೇ ಇರುತ್ತೆ. ಒಂದು ಒನ್ ಅವರ್ ಬಿಟ್ಟು ನೋಡಿ, ತುಂಬ ಚೆನ್ನಾಗಿ ಡಾರ್ಕ್ ಅನ್ನೋದು ಆಗುತ್ತೆ. ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಥರ ಏನಾದರೂ ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬ ಯೂಸ್ ಯೂಸ್ಫುಲ್ ವಿಡಿಯೋ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.